ಏನೂ ಆಗಲ್ಲ ರೀ. ನಮ್ಮ CM ಆಡಳಿತ ಭಾಳ ಒಳ್ಳೆಯ ಆಡಳಿತವನ್ನು ಎಲ್ಲ ವರ್ಗ ಜನರಿಗೆ ಇವತ್ತು ಕೊಡ್ತಾ ಇದ್ದಾರೆ. ಭಾಳ ಸುಭದ್ರವಾದಂಥ ಒಳ್ಳೆ ಕೆಲಸಗಳನ್ನು ಇವತ್ತೆಲ್ಲರೂ ಕೂಡ ಕೊಡ್ತಾ ಇದ್ದಾರೆ. ಭಾಳ ಜನಗಳೆಲ್ಲ ಸಂತೋಷವಾಗಿದ್ದಾರೆ. ಎಲ್ಲರೂ ಕೂಡ ಅವರಿಗೆ ಇಷ್ಟಪಡೋರು ಸಾಕಷ್ಟು ಜನ ಇದ್ದಾರೆ. ಬರೀ ಶಾಸಕರೆಲ್ಲ, ಜನನೂ ಕೂಡ ಅವ್ರಿಗೆ ಪ್ರೀತಿ ಮಾಡ್ತಾರೆ. ಭಾಗ್ಯಗಳ ಸರ್ದಾರ ಅಂತ ಹೇಳ್ಬೋದು ನಮ್ಮ ಮುಖ್ಯಮಂತ್ರಿಯವರಿಗೆ. ಯಾವುದೇ ಕಾರಣಕ್ಕಾಗಲಿ ಯಾವುದೇ ಪ್ರಾಸಿಕ್ಯೂಷನು ಆಗಲ್ಲ, ಯಾವುದೇ ಏನೂ ಆಗಲ್ಲ.
ಸರ್, ಒಂದು ವೇಳೆ ಏನಾದರೂ ರಾಜ್ಯಪಾಲರ ಕೊಟ್ಟಿರುವಂಥ ಪ್ರಾಸಿಕ್ಯೂಷನ್ ಅನ್ನ ಎತ್ತಿ ಹಿಡಿದ್ರೆ ಹೈಕೋರ್ಟ್ ಸಿಎಂ ವಿಚಾರ ಬರುತ್ತಲ್ಲ ಸರ್, ಸಿಎಂ ಯಾರು ಅನ್ನೋದು ವಿಚಾರ ಬರುತ್ತಲ್ಲ.
ನೋಡಿ, ಅದು ಕಾನೂನು, ಅದು ಕಾನೂನು, ಇಲ್ಲಿ CM ಪ್ರಶ್ನೆ ಸದ್ಯಕ್ಕೆ CM ಪ್ರಶ್ನೆ ಬರಲ್ಲ. ಇಲ್ಲಿ ಯಾವುದು ಸೀಟ್ ಖಾಲಿ ಇಲ್ಲ. ನಾವು ಅದ್ರ ಬಗ್ಗೆ ಚರ್ಚೆ ಮಾಡೋದು ವ್ಯರ್ಥ. ಅದು ಇವತ್ತು ಕಾನೂನು ಹೋರಾಟದಲ್ಲಿ ಎಲ್ಲರೂ ಕೂಡ ಇದ್ದಾರೆ. ಕಾನೂನನ್ನು ನಾವು ಹೋರಾಟ ಮಾಡ್ತಾ ಇದ್ದೀವಿ.
ಈಗ DK Shivakumar ಅವರು ರಾಹುಲ್ ಗಾಂಧಿ ಅವರು ಅಮೆರಿಕದಲ್ಲಿ ಭೇಟಿಯಾಗಿದ್ದಾರೆ. ಸೊ ಬಹಳಷ್ಟು ಚರ್ಚೆಗಳು ನಡೀತಾ ಇರೋದಂತಂದ್ರೆ ಒಂದೇನೋ ಒಂದು ಆಗೋದಿದೆ ಕರ್ನಾಟಕದಲ್ಲಿ.
ನೋಡಿ, ಅವೆಲ್ಲ ಊಹಾಪೋಹಕ್ಕೆ ದೂರವಾದಂಥ ಮಾತುಗಳವೆಲ್ಲನೂ ಕೂಡ. ಅವ್ರ ಕೆಲಸ ಅವ್ರಿಗೆ, ರಾಹುಲ್ ಗಾಂಧಿ ಸಾಹೇಬ್ರ ಕೆಲಸ ಅವ್ರಿಗೆ, ಶಿವಕುಮಾರ್ ಅವ್ರ ಕೆಲಸ. ಏನೋ ಮಕ್ಕಳು ಕರ್ಕೊಂಡು ಅವರೆಲ್ಲ ಅಮೇರಿಕಾ ಪ್ರವಾಸ ಹಾಕಿಕೊಂಡು ಅಕಸ್ಮಾತ್ತಾಗಿ ಸಿಕ್ಕಿದ್ದಾರೆ, ಮಾತಾಡ್ತಾ ಇದ್ದಾರೆ. ಮಾತಾಡೋದು ತಪ್ಪು ಅಂತ ಹೇಳಿದ್ರೆ ಅದಕ್ಕೂ ರಾಜಕಾರಣ ಬೇರ್ಸೋದ್ರೆ ಜೀವನ
DCM ಪಾಳಯದಲ್ಲಿರುವಂಥ ಶಾಸಕರ ಮುಖದಲ್ಲಿ ಬಹಳಷ್ಟು ಒಂದು ಕಳೆ ಬಂದಿದೆ ಅಂತ ಕಳೆದ ಒಂದು 2-3 ದಿನಗಳಲ್ಲಿ.
ಎಲ್ಲ ಗಡ್ಡ ಹಿಂಗೆ, ಮೊದಲಿಂದನ ಗಡ್ಡ ಹಿಂಗೆ ಇದೆ, ಈಗೂ ಗಡ್ಡ ಹಿಂಗೆ ಇದೆ. ನಾನು ಶಿವಕುಮಾರ್ ಸಾಹೇಬರು, ನಾನು ಅವ್ರ ಶಿಷ್ಯ, ಅವರೇ ನನಗೆ ಈ ಮಟ್ಟಕ್ಕೆಲ್ಲ ಬೆಳೆಸಿದ್ದಾರೆ. ಗಡ್ಡ ಮೊದಲು ಇದು ಏನು ಬೆಳೆಸ್ಕೊಬಿಟ್ಟಿದ್ದಾರೆ, ಗಡ್ಡ ಮೇಕಪ್ ಮಾಡ್ಕೊಂಡ್ಬಿಟ್ಟಿದ್ದಾವ, ಹಾಂ ಕಿರೀಟ ಹಾಕ್ಕೊಂಡಿದ್ದಾವ, ಏನೇ ಇಲ್ವಲ್ಲ. ನಮಗೆ ಶಿವಕುಮಾರ್ ಸಾಹೇಬರು ಎಷ್ಟೋ, ಸಿದ್ದರಾಮಯ್ಯ ಸಾಹೇಬರು ಅಷ್ಟೇ, ಎರಡು ಕಣ್ಣಿದ್ದಂಗೆ, ಯಾವುದೇ ವ್ಯತ್ಯಾಸ ಇಲ್ಲ ಇದರಲ್ಲೆಲ್ಲ ಕೂಡ ನಾವು.
ಸೊ ಇದಿಷ್ಟು ಶಾಸಕ ಇಕ್ಬಾಲ್ ಅವರ ಮಾತು. ಕ್ಯಾಮ್ರಾ ಪರ್ಸನ್ ಸಂದೀಪ್ ಜೊತೆ ಸೈಯದ್ ನಿಜಾಮುದ್ದೀನ್, TV9 Ramanagara.